ಕಾಳಭೈರವನಿಗೆ ನಾಯಿಯ ವಾಹನ ಅಂತ ಕರೀತಾರೆ. ನಮ್ಮ ಕಾಲವನ್ನು ಬದಲಾವಣೆ ಮಾಡುವಂತಹ ಶಕ್ತಿ ಆ ಪ್ರಾಣಿಗಿರುತ್ತೆ. ಅದರಿಂದ ಮನೆಯಲ್ಲಿ ತಂಗಳು ಪದಾರ್ಥಗಳನ್ನು ಉಳಿಸಿ ಪಾತ್ರೆಗಳನ್ನು ಜಿಡ್ಡು ಕಟ್ಟೋ ಹಾಗೆ ಮಾಡಬೇಡಿ. ಅದನ್ನು ಆಮೇಲೆ ನಿಮಗೆ ತೊಳೆಯೋದಕ್ಕೂ ಕಷ್ಟ, ಜೊತೆಗೆ ಅನ್ನಪೂರ್ಣೇಶ್ವರಿಗೆ ನೀವು ಅವಮಾನ ಮಾಡಿದಂತಹ ಒಂದು ಪಾಪ ನಿಮಗೆ ಬರ್ತಾ ಹೋಗುತ್ತೆ. ಅದರಿಂದ ಮನೆಯ ಅಡುಗೆ ಮನೆ ಅನ್ನೋದು ಬಹಳ ಮುಖ್ಯವಾದ್ದು. ಸ್ತ್ರೀ ಶಾಪಗಳನ್ನು ಕಳ್ಕೊಳ್ಳೋದಕ್ಕೆ ಬಹಳ ಮುಖ್ಯವಾಗಿರುವಂತಹ ಜಾಗ ಅಡುಗೆ ಮನೆ. ಅಡುಗೆ ಮನೆಯಲ್ಲಿ ನೀವು ಎಷ್ಟೆಷ್ಟು ಶುಚಿಯನ್ನು ಕಾಪಾಡ್ಕೊಳ್ತೀರಿ ಅಷ್ಟಷ್ಟು ರುಚಿ ನಿಮಗೆ ಸಿಕ್ಕತ್ತೆ, ಅಷ್ಟಷ್ಟು ಜೀವನ ನಿಮ್ಮದು ಸುಂದರವಾಗ್ತಾ ಹೋಗುತ್ತೆ. ಅದರಿಂದ ನಾನು ಹೇಳ್ತಾ ಇರುವಂತಹ ಪ್ರತಿಯೊಂದನ್ನು ಕೂಡ ಸಣ್ಣ ಸಣ್ಣದೇ ಆದರೂ ಕೂಡ ಅದನ್ನು ಪರಿಪಾಲನೆ ಮಾಡೋಕ್ಕೆ ಶುರು ಮಾಡಿ, ನಿಮಗೆ ಗೊತ್ತಾಗುತ್ತೆ ಅದರ ಬಗ್ಗೆ ಏನು ಮಾಡಬೇಕು ಅಂತ. ಪಾತ್ರೆಗಳನ್ನು ಒಲೆ ಮೇಲಿಟ್ಟು ಹಾಗೆ ಬಿಡಬೇಡಿ, ಒಲೆಯಿಂದ ತೆಗೆದು ಕೆಳಗಿಡಿ. ಒಲೆಯಲ್ಲಿ ಅನ್ನ ಇತ್ಯಾದಿ ಪದಾರ್ಥಗಳನ್ನು ಮಾಡಿದ್ದಾದಮೇಲೆ ಒಲೆಯನ್ನು ಒಂದು ಒದ್ದೆ ಬಟ್ಟೆಯಿಂದ ಒರೆಸಿಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಹೇಗೆ ನಾವು ಮಣ್ಣು ಮತ್ತೊಂದನ್ನು ಮುಟ್ಟಿದ್ರೆ ಕೈ ತೊಳ್ಕೊಳ್ತೀವೋ ಹಾಗೆ ಒಲೆಯನ್ನು ಅಡುಗೆ ಮಾಡಿದ ನಂತರ ಅಲ್ಲಿ ಬಿದ್ದಂತಹ ಕಾಳುಗಳಾಗಿರಬಹುದು, ಅನ್ನ ಆಗಿರಬಹುದು, ಅಥವಾ ಹಾಲು ಕಾಯಿಸಿರೋದು ಉಕ್ಕು ಉಕ್ಕು ಹರಿದು ಆ ಒಲೆ ಸುತ್ತ ಬಂದಿರುವಂಥದ್ದಿರ್ಬೋದು, ಅದೆಲ್ಲ ಜಿಡ್ಡು ಕಟ್ಟಿ ಒಲೆ ಗಲೀಜಾದರೆ ನಿಮಗೆ ಗೊತ್ತಿದೆ ಅಲ್ಲಿ ಬೆಂಕಿ ಕೂಡ ಸರಿಯಾಗಿ ಬರೋದಿಲ್ಲ ಅನ್ನೋದು ಒಂದು ಪಾಯಿಂಟ್. ಆದರೆ ಆ ಒಲೆ ಅಗ್ನಿದೇವನ ಸ್ಥಾನ ಆಗಿರೋದ್ರಿಂದ ಅದು ಶುದ್ಧವಾಗಿದ್ದಷ್ಟು ನಮ್ಮಲ್ಲಿರುವಂತಹ ಅಗ್ನಿದೇವ ಜಾಗೃತನಾಗ್ತಾನೆ. ದೇವಿ ನಮ್ಮ ಹೊಟ್ಟೆಯಲ್ಲಿರ್ತಾಳೆ, ಅವಳು ಜಾಗೃತಳಾಗ್ತಾಳೆ, ನಮ್ಮಲ್ಲಿರುವಂತಹ ಅವಿದ್ಯೆಯನ್ನು ಅಜ್ಞಾನವನ್ನು ನಾಶ ಮಾಡ್ತಾಳೆ. ಜ್ಞಾನಾಗ್ನಿ ದಗ್ಧ ಕರ್ಮಾಣಂ ಅಂತ ಕೃಷ್ಣ ಪರಮಾತ್ಮ ಹೇಳ್ತಾನೆ. ನಮ್ಮಲ್ಲಿ ಹುಟ್ಟುವಂತಹ ಜ್ಞಾನದ ಅಗ್ನಿ ಕರ್ಮಗಳನ್ನೆಲ್ಲ ಸುಟ್ಟು ಭಸ್ಮ ಮಾಡುತ್ತೆ ಅಂತ. ಅಂತಹ ಜ್ಞಾನಾಗ್ನಿ ನಮಗೆ ಉದಯ ಆಗಬೇಕು ಅಂತಂದರೆ ಅಡುಗೆ ಮನೆ ಅನ್ನೋದು ಶುದ್ಧವಾಗಿರಬೇಕು. ಆ ಅಡುಗೆ ಮನೆಯಲ್ಲಿ ಒಲೆಯ ಒಂದು ಭಾಗವನ್ನು ಶುದ್ಧವಾಗಿಟ್ಕೊಳ್ಳಿ. ಎಷ್ಟೋ ಜನದ ಮನೆಯಲ್ಲಿ ತುಕ್ಕಿಡಿದು ಬಿಟ್ಟಿರುತ್ತೆ ಒಲೆ. ತುಕ್ಕಿಡಿಯೋಕ್ಕೆ ಕಾರಣ ಏನು ಅಂತಂದರೆ ಬಿದ್ದ ಪದಾರ್ಥಗಳೆಲ್ಲ ಶುದ್ಧಿನೇ ಆಗಿರೋದಿಲ್ಲ. ಹಿಂದಿನ ಕಾಲದಲ್ಲಿ ಸೌದೆ ಒಲೆ ಇರ್ತಾಯಿತ್ತು, ಪ್ರತಿನಿತ್ಯ ಅದನ್ನು ಸಗಣಿ ಹಾಕಿ ಸಾರಿಸ್ತಾಯಿದ್ರು. ಸಗಣಿ ಹಾಕಿ ಸಾರಿಸಿ ರಂಗೋಲಿ ಇಟ್ಟು ಅರ್ಶಿನ ಕುಂಕುಮವನ್ನು ಹಚ್ತಾಯಿದ್ರು ಅಡುಗೆ ಎಲ್ಲ ಆದಮೇಲೆ. ನಮ್ಮ ಮನೆಗಳಲ್ಲಿ ಆ ರೀತಿ ಮಾಡ್ತಾಯಿದ್ರು. ಇವತ್ತು ನಾವು ಸೌದೆ ಒಲೆನೂ ನೋಡೋಕ್ಕಾಗಲ್ಲ, ಸೌದೆನೂ ನೋಡೋಕ್ಕಾಗಲ್ಲ. ಯಾಕಂದರೆ ನಮ್ಮದೆಲ್ಲ ಕಾಂಕ್ರೀಟ್ ಕಾಡಾಗ್ಬಿಟ್ಟಿದೆ ಬಿಟ್ಟು ನಮ್ದು ಯಾವುದು ಮರ ಗಿಡಗಳಿರುವಂತಹ ಕಾಡಿಲ್ಲ. ಅದರಿಂದ ಇರುವಂತಹದ್ದು ಏನು ಸಿಲಿಂಡರ್ ವ್ಯವಸ್ಥೆ ಇದು ಮತ್ತೊಂದು ಇದೆ, ಅದನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳೋಣ. ಇರುವಂತಹ ವ್ಯವಸ್ಥೆಯಲ್ಲೇ ನಮಗೆ ನಮ್ಮ ಜೀವನದ ಪರಿಹಾರವನ್ನು ನಾವು ಕಂಡುಕೊಳ್ತಾ ಹೋಗೋಣ. ಅದು ಬಿಟ್ಬಿಟ್ಟು ಬರೀ ನಾವು ಮಾಡುವಂತಹ ಸಣ್ಣ ಸಣ್ಣ ತಪ್ಪುಗಳನ್ನು ತಲೆ ಮೇಲೆ ಹಾಕ್ಕೊಂಡು ಬೇರೆ ಬೇರೆ ವಿಧಾನವಾಗಿ ನಾವು ಮಾಡುವಂಥದ್ದು ಬೇಡ ಅನ್ನೋದನ್ನು ತಿಳಿಸ್ತಾ, ದತ್ತಾತ್ರೇಯ ಮೂಲಮಂತ್ರ ಹೋಮ ನಾವು ಮಾಡಿರುವಂತಹ ಎಲ್ಲ ಅಪರಾಧಗಳಿಗೂ ಕೂಡ ಕ್ಷಮಾಪಣೆಯನ್ನು ಕೇಳುವಂತಹ ಒಂದು ಕಾರ್ಯಕ್ರಮ. ಇದರಲ್ಲಿ ಬಂದು ಭಾಗವಹಿಸಿ ದತ್ತನ ದಿವ್ಯ ಕೃಪಾಶೀರ್ವಾದದಲ್ಲಿ ಮಿಂದು ಧನ್ಯರಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.